ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ಒಂದು ವಿಷಯ ಹೇಳಕ್ಕೆ ಬಂದೀನಿ ಅಂದ್ರೆ, ಪಾಪ ಯಾರೋ ಒಬ್ಬರು ಮಧು ಅನ್ನೋರು ನನಗೆ ಪಾಪ ನಿನ್ನೆಯಿಂದ ಕಮೆಂಟ್ ಮಾಡ್ತಾಯಿದ್ರು. ಅವರು ಮಗುವಿನ ಬಗ್ಗೆ ಕೇಳಕ್ಕಂತ ಒಂದು ಹೆಣ್ಣಿನ ಜನ್ಮ ಸಾರ್ಥಕ ಅಂತ ಆಗದ ಮಕ್ಕಳಾದ್ಮೇಲೆ ಅಂತ ಹೇಳ್ಬೋದು. ಯಾಕಂದ್ರೆ ಪಾಪ ಅವರು ಭಾಳ ಗೊಂದಲದ ಕ್ವಶನ್ಸ್ ಇದ್ದು, ಎಷ್ಟು ಪೀರಿಯಡ್ ಆಗಿ ಎಷ್ಟು ದಿನಕ್ಕೆ ಚೆಕ್ ಮಾಡ್ಕೊಂಡ್ರೆ ಪಾಸಿಟಿವ್ ಬರುತ್ತೆ ಮತ್ತು ಅಂಥೇಳಿ ಇದೇ ರೀತಿ ಒಂದಿಷ್ಟು ಕ್ವಶನ್ಸ್ ಅಂತ ಇದ್ದು ಅವರು. ಅವ್ರ ಕ್ವಶನ್ನಿಗೆ ಇದು ವಿಡಿಯೋ ಅವರಿಗಾಗಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ನೀವು ಎಜುಕೇಷನ್ ವಿಡಿಯೋ ಮಾಡೋರು ಇವಾಗ ಯಾಕೆ ಪ್ರೆಗ್ನೆನ್ಸಿ ವಿಡಿಯೋ ಮಾಡತ್ತೀರಿ ಅಂತ ಕನ್ಫ್ಯೂಸ್ ಇರ್ಬೋದು ಎಲ್ರಿಗೂ. ಪಾಪ ಅವರಿಗೋಸ್ಕರ ಅವ್ರು ನಿನ್ನೆಯಿಂದನೂ ಕಮೆಂಟ್ ಮಾಡ್ತಾಯಿದ್ರು. ಆ ಕಮೆಂಟಿಗೆ ನಾನು ಪದೇ ಪದೇ ಆನ್ಸರ್ ಮಾಡೋಕ್ಕಾಗದೇ ಇರೋದಕ್ಕೋಸ್ಕರ ಅವರಿಗಾಗಿ ಅಂತ ಒಂದು ವಿಡಿಯೋನ ಮಾಡತ್ತಿದ್ದು. ಯಾರಿಗೇ ಆಗಲಿ ಎಷ್ಟು ತರ್ಟಿ ಡೇಸ್ ಅಂತೂ ಮಾಮೂಲಿ ಮಂತ್ಲಿ ಸರ್ಕಲ್ ಅಂತ ಹೇಳ್ಬೋದು, twenty eight days thirty days. ಅದರಲ್ಲಿ ನಿಮಗೆ ಪೀರಿಯಡ್ ಮಿಸ್ ಆಗಿ ಎಷ್ಟಂದ್ರೆ ತರ್ಟಿ ಫೈವ್ ಡೇಸ್ ಮೇಲೆ ನೀವು ಯಾವಾಗಾದರೂ ಚೆಕ್ ಮಾಡ್ಕೋಬೋದು. ಪಾಸಿಟಿವ್ ಇತ್ತು ಅಂದ್ರೆ ಪಾಸಿಟಿವ್ ಅಂತ ಬಂದೇ ಬರುತ್ತೆ, ಏನು ಕನ್ಫ್ಯೂಷನ್ ಅಂತ ಬೇಡ. ಯಾಕಂದ್ರೆ ಪಾಪ ಈಗ ಅವ್ರಿಗೆ ಗೊಂದಲ ಆಗಿದ್ದೆ ಅಷ್ಟು, ಅವರಿಗೆ ಟೂ ಮಂತ್ಸ್ ಆಯಿತು, ಆದರೂ ಇನ್ನೂ ಪಾಸಿಟಿವ್ ಅಂತ ಬಂದಿಲ್ಲ ಅಂತ ಹೇಳಿದರು. ನಾನು ಆದರೂ ಹಾಸ್ಪಿಟ್ಲ್ ಹೋಗಿ ಬನ್ನಿರಿ ಅಂದರು. ಮತ್ತೆ ಒಂದೇನೋ ಮೆಸೇಜ್ ಮಾಡಿದ್ರು ಅವರು, ಅದೇ ಥರ ಒಂದು ಟ್ವೆಂಟಿ ಮೆಸೇಜ್ ಮಾಡಿದರು. ಅದಕ್ಕೆ ಆ ಥರ ಏನಾದರೂ ಪ್ರಾಬ್ಲಮ್ ಇತ್ತು ಅಂದ್ರೇ ಪಾಸಿಟಿವ್ ಬಂದಿರಂಗಿಲ್ಲ. ಆಲ್ಮೋಸ್ಟ್ ತರ್ಟಿ ಫೈವ್ ಡೇಸ್ ಮೇಲೆ ನೀವು ಯಾವಾಗ ಚೆಕ್ ಮಾಡಿಕೊಂಡ್ರು ಪಾಸಿಟಿವ್ ಅಂತ ಬಂದೇ ಬರುತ್ತೆ. ಯಾಕಂದರೆ ಎಲ್ರಿಗೂ ಆಸೆ ಅನ್ನೋದು ಇರೋದೇ. ಯಾಕಂದ್ರೆ ಅದು ತರ್ಟಿ ಡೇಸ್ ಆದಮೇಲೆ ಒಂದು ಟೂ ತ್ರೀ ಡೇಸ್ ಆದಮೇಲೆ ಒಬ್ಬೊಬ್ಬರಿಗೆ ಖುಷಿ ಅನ್ನೋ ವಿಷಯನೇ ಇರುತ್ತೆ. ಇನ್ನು ಸ್ವಲ್ಪ ಜನರಿಗೆ ಎಷ್ಟಂದ್ರೆ ಪೀರಿಯಡ್ ಆ ಸಿಂಟಮ್ಸ್ ಪ್ರೆಗ್ನೆನ್ಸಿ ಸಿಂಟಮ್ಸ್ ಇತ್ತು ಅಂದ್ರೆ ಅವರಿಗೆ ಒನ್ ವೀಕ್ ಮೊದಲೇ ಅವ್ರಿಗೆ ಏನಿರುತ್ತೆ ಸಿಂಟಮ್ಸ್ಗಳು ಕಾಣಿಸ್ಕೋತಾ ಇರ್ತವೆ. ಯಾವ ರೀತಿ ಅಂದ್ರೆ ಒಬ್ಬೊಬ್ರಿಗೆ ಮೂಡ್ ಸ್ವಿಂಗ್ಸ್ ಆಗುತ್ತೆ, ಒಬ್ಬೊಬ್ರಿಗೆ ವಾಮಿಟ್ ಬಂದಂಗೆ ಆಗುತ್ತೆ, ಒಬ್ಬೊಬ್ಬರಿಗೆ ಜಾಸ್ತಿ ಸುಸ್ತು ಅನ್ನಂಗೆ ಅನ್ನಿಸ್ತಿರ್ತೈತಿ. ಅದೇ ರೀತಿ ಒಂದೊಂದು ಸಿಂಟಮ್ಸು ಒಬ್ಬೊಬ್ಬರಿಗೆ ಒಂದೊಂದು ಥರ ಬಂದಂಗೆ ಆಗಿರ್ತಾವೆ. ಯಾವುದೇ ಇನ್ನೊಂದು ಪ್ರೆಗ್ನೆನ್ಸಿನ ಹಿಂಗೆ ಚೆಕ್ ಮಾಡಿದ ತಕ್ಷಣವೇ ನೆಗೆಟಿವ್ ಬರುತ್ತೆ ಮತ್ತು ಕಿಟ್ ಸರಿ ಇಲ್ಲ, ಆ ರೀತಿ ಯಾವುದೂ ಆಗಂಗಿಲ್ಲ. ಇನ್ನೊಂದು ಯಾಕಂದ್ರೆ ಅದೇನು ಇವಾಗ ಯೂಸ್ ಮಾಡಿ ಇವಾಗೆ ಬಿಡುವಂಥ ವಿಷಯನೂ ಅಲ್ಲ. ಹಾಗಾಗಿ ಯಾರೆಲ್ಲ ನೀವು ನಿಮ್ಮದು ಪಾಸಿಟಿವ್ ಇತ್ತು ಅಂದ್ರೆ ಕಂಪಲ್ಸರಿಯಾಗಿ ಪಾಸಿಟಿವೇ ಬರುತ್ತೆ, ಅದು ಏನು ಕಿಟ್ ಪ್ರಾಬ್ಲಮ್ ಇರಂಗಿಲ್ಲ. ಫಾರ್ಟಿ ಡೇಸ್ ಆದರೂ ಅಷ್ಟೇ, ತರ್ಟಿ ಫೈವ್ ಡೇಸ್ ಆದರೂ ಅಷ್ಟೇ. ತರ್ಟಿ ಫೈವ್ ಡೇಸ್ ಮೇಲೆ ನೀವು ಯಾವಾಗಾದರೂ ಚೆಕ್ ಮಾಡಿಕೊಂಡ್ರು ಪಾಸಿಟಿವ್ ಇತ್ತು ಅಂದ್ರೆ ಪಾಸಿಟಿವ್ ಅಂತಲೇ ಬಂದಿರುತ್ತೆ. ಇದು ಒಂದು ಅವ್ರಿಗೆ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಇನ್ನು ನೆಕ್ಸ್ಟ್ ಇನ್ನೊಂದು ಕ್ವಶನ್ ಏನು ಕೇಳಿದರು, ಅವ್ರಿಗೆ ಇವಾಗ ಆಲ್ರೆಡಿ ಅಬಾಯ್ಟ್ ಆಗಿತ್ತಂತೆ, ಅಬಾಯ್ಟ್ ಆಗಿಂದು ಇವಾಗೂ ಅಬಾಯ್ಟ್ ಆದ ಆದಮೇಲೇನು ಮಕ್ಕಳಾಗಲ್ಲ ಅಂತ ಯಾರೋ ಹೇಳಿದರು ಅಂತ ಹೇಳಿದ್ರು ಅವರು. ಆ ರೀತಿ ಏನಿಲ್ಲ, ಅಬಾಯ್ಟ್ ಆದಮೇಲೂ ಸಿಕ್ಸ್ ಮಂತ್ ಪ್ಲ್ಯಾನಿಂಗಲ್ಲಿ ಇರಬೇಕು. ಯಾಕಂದ್ರೆ ಇವಾಗ ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರೆ ಒಬ್ಬೊಬ್ಬರಿಗೆ ಮಂತ್ಲಿ ಪೀರಿಯಡು ಕ್ಲಿಯರಾಗಿ ಏನು ಪ್ರಾಬ್ಲಮ್ ಇಲ್ಲದೆ ಕರೆಕ್ಟು ಡೇಟ್ ಟು ಡೇಟ್ ಆಯಿತು ಅನ್ನೋಕ್ಕೋಸ್ಕರ ಅಂದರೆ ಅದು ಸಿಕ್ಸ್ ಮಂತು ಸಿಕ್ಸ್ ಮಂತು ನೀಟಾಗಿ ನಿಮಗೆ ಡೇಟ್ ಏನು ಪ್ರಾಬ್ಲಮ್ ಇಲ್ಲದೆ ಆಯಿತು ಅಂದ್ರೆ ನಿಮಗೆ ಸಿಕ್ಸ್ ಮಂತ್ ಮೇಲೆ ಕನ್ಸೀವ್ ಆಯಿತು ಅಂದ್ರೆ ಏನೂ ಪ್ರಾಬ್ಲಮ್ ಇರಂಗಿಲ್ಲ. ಸಿಕ್ಸ್ ಮಂತ್ ಒಳಗಡೆನೇ ಆಯಿತು ಅಂದ್ರೆ ಆಲ್ರೆಡಿ ಅದು ಇನ್ನೂ ಫಸ್ಟ್ ಅಬೈಟ್ ಆಗಿದ್ದೇನಿರುತ್ತೆ ಅದರದ್ದು ಕ್ಲಿಯರ್ ಆಗಿರಂಗಿಲ್ಲ. ಹಾಗಾಗಿ ನೆಕ್ಸ್ಟ್ ಪ್ರೆಗ್ನೆನ್ಸಿನೂ ಅದು ಅದಕ್ಕೆ ಅದು ತೊಂದರೆ ಕೊಡೋದ್ರಿಂದ ಅವಾಗ ಕನ್ಸೀವ್ ಆಗಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಏನು ಪ್ರಾಬ್ಲಮ್ ಅಂತಲ್ಲ. ಟ್ಯಾಬ್ಲೆಟ್ಸ್ ತೊಗೊಂಡು ನಿಮ್ಗೆ ಸಿಕ್ಸ್ ಮಂತ್ ಆದಮೇಲೂ ಪೀರಿಯಡ್ ನೀಟಾಗೆ ಕ್ಲಿಯರ್ ಆಗೈತಿ ಅಂತ ಅನ್ನಿಸಿತ್ತು ಅಂದ್ರೆ ಅದು ಏನು ಪಾಸಿಟಿವ್ ಬರೋಕ್ಕೆ ಪ್ರಾಬ್ಲಮ್ ಇಲ್ಲ. ಇನ್ನು ನೆಕ್ಸ್ಟ್ ಏನಂದ್ರೆ ನೀವು ಸಿಕ್ಸ್ ಮಂತ್ ಆದಮೇಲೆ ಒನ್ ಟೈಮ್ ಸ್ಕ್ಯಾನಿಂಗ್ ಮಾಡಿಸಿ ನೋಡಿಸ್ರಿ. ಯಾಕಂದ್ರೆ ಅದು ಏನಾದರೂ ಹೊಟ್ಟೆಯೊಳಗೆ ಗಲೀಜು ಉಳಿದಿತ್ತು ಅಂದ್ರೂ ಒಬ್ಬೊಬ್ಬರಿಗೆ ಬೇಗ ಕನ್ಸೀವ್ ಆಗಕ್ಕೆ ಆಗಂಗಿಲ್ಲ. ಅದಕ್ಕೆ ಇವಾಗೇನು ಅಬಾಯ್ಟ್ ಆದಮೇಲೆ ನಿಮ್ಗೆ ಸಿಕ್ಸ್ ಮಂತ್ ಆಗಿತ್ತು ಅಂದ್ರೆ ಒಂದು ಸಲ ಸ್ಕ್ಯಾನಿಂಗ್ ಮಾಡಿ ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡಿಕೊಡ್ರಿ. ಇಲ್ಲಾಂದ್ರೆ ಅದು ಆಲ್ರೆಡಿ ಹೊಟ್ಟೆಗೆ ಸ್ವಲ್ಪ ಗಲೀಜಿದ್ದು ನೆಕ್ಸ್ಟ್ ಮತ್ತು ಪ್ರೆಗ್ನೆನ್ಸಿಗೆ ನೀವು ಟ್ರೈ ಮಾಡಿದಾಗ ಅದರಿಂದನೂ ಒಬ್ಬೊಬ್ಬರಿಗೆ ಅಬಾಯ್ಟ್ ಆಗುತ್ತಾ ಅನ್ನೋದು ಕೇಳ್ಪಟ್ಟಿದ್ದೆ ನಾನು. ಅದಕ್ಕೆ ಅವರು ಇವು ಎರಡೂ ಕ್ವಶನ್ ಕೇಳಿದ್ರು. ಯಾಕಂದ್ರೆ ಈಗ ಆಲ್ರೆಡಿ ನನಗೆ ಸಿಕ್ಸ್ಟಿ ಡೇಸ್ ಆಯಿತು ಅಂತ ನಿನ್ನೆ ಮೆಸೇಜ್ ಮಾಡಿದರು. ನಾನು ಚೆಕ್ ಮಾಡ್ಕೊಳ್ರಿ ಅಂತ ಹೇಳಿದಾಗ ಚೆಕ್ ಮಾಡಿಕೊಂಡೆ, ಆದರೂ ನೆಗೆಟಿವ್ ಬಂತು ಅಂದರು. ಆಮೇಲೆ ಇವಾಗ ಮತ್ತೊಂದು ಮೆಸೇಜ್ ಮಾಡಿದರು. ಅವಾಗ ಏನಂದ, ಇದು ನಂಗೆ ಆಲ್ರೆಡಿ ಒಂದು ಅಬಾರ್ಷನ್ ಆಗಿತ್ತು, ಇವಾಗ ಮತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಅಬಾರ್ಷನ್ ಆಗ ಆಗುತ್ತಾ ಅಂತ ಹೇಳಿ. ಅದಕ್ಕೆ ಯಾರು ನಿಮಗೆ ಡಾಕ್ಟ್ರ್ ಸಜೆಷನ್ ಇರದೆ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಹೋಗಬೇಡ್ರಿ. ಯಾಕಂದರೆ ಮೆಡಿಕಲ್ ಶಾಪಲ್ಲಿ ಅದು ಟ್ಯಾಬ್ಲೆಟ್ಸ್ ಕೊಡ್ತಾರಲ್ಲ, ಆ ಟ್ಯಾಬ್ಲೆಟ್ಸ್ ತೊಗೊಂಡು ಯಾಕಂದ್ರೆ ಅದು ಹೆಚ್ಚು ಕಡಿಮೆ ಆಗೋದ. ಇನ್ನೊಂದು ಡಾಕ್ಟ್ರ್ ಸಜೆಷನ್ನಿಂದ ನಾವು ತೊಗೊಳೋದ್ರಿಂದ ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ,
ಯುಗ ಉರುಳಿ
ಅವ್ರು ಕೇಳಿರೋ ಕ್ವಶನಿಗೆ ನಾನು ಕಮೆಂಟ್ ಮಾಡಿದ್ದು ಅವನು ಸ್ಕ್ರೀನ್ಶಾಟ್ ಮಾಡಿ ಆ ಫೋಟೋನು ಇದರಲ್ಲೇ ಆ್ಯಡ್ ಮಾಡೀನಿ ನೋಡಿ. ಈ ಪ್ರೆಗ್ನೆನ್ಸಿ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಇದ್ರ ಬ ಈ ಥರ ಏನಾದರೂ ನಿಮಗೆ ವಿಡಿಯೋಗಳು ಬೇಕಾಯಿತು ಅಂದ್ರೆ ಕಮೆಂಟ್ಸ್ ಮಾಡಿರಿ, ನಾನು ಈ ರೀತಿ ವಿಡಿಯೋನ ಹಾಕ್ತೀನಿ. ಎಜುಕೇಷನ್ ಜೊತೆ ಮಕ್ಳಿಗೆ ಹೆಂಗೆ ಕಲಿಸ್ಬೇಕು ಅನ್ನೋ ವಿಡಿಯೋಗಳ ಜೊತೆ ಇದು ಒಂದೊಂದು ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ. Thank you. Please video subscribe ಮಾಡಿಕೊಂಡು ನೋಡಿರಿ.